ನಮಸ್ಕಾರ ಪ್ರೀತಿಯ ಬಂಧುಗಳೇ, ಮನಸ್ಸಿಗೆ ಶಾಂತಿ ಹಾಗೂ ಜೀವನಕ್ಕೆ ಬೆಳಕನ್ನು ನೀಡುವ Aadyatma prapancha the spirit of Hindu ಚಾನೆಲ್ಗೆ ನಿಮಗೆಲ್ಲ ಹೃದಯಪೂರ್ವಕ ಸ್ವಾಗತ. ಶ್ರೀದೇವಿ ಮಹಾಭಾಗವತ ಶ್ರೀದೇವಿ ದಿವ್ಯದರ್ಶನ ಸ್ಕಂದ 4, ಅಹಂಕಾರದ ಶಕ್ತಿ ಮತ್ತು ಪರಿಣಾಮ, ಮುನಿಗಳೊಡನೆ ಪ್ರಹ್ಲಾದನ ಯುದ್ಧ. ಭಗವಾನ್ ವ್ಯಾಸನನ್ನು ಕುರಿತು ಮುನಿಗಳಿಗೂ ಕೋಪ ಬರುವುದೆಂದರೇನು? ಇನ್ನು ಸಂಸಾರದಲ್ಲಿರುವವರನ್ನು ದುರ್ಬಲರೆಂದು ಏಕೆ ಕರೆಯಬೇಕು? ಅಹಂಕಾರವೇ ಸರ್ವ ಅನರ್ಥಗಳಿಗೆ ಮೂಲವಾದುದರಿಂದ ಅದನ್ನು ಗೆಲ್ಲಲು ಉಪಾಯವೇನು? ದಯವಿಟ್ಟು ತಿಳಿಸಿ ಎಂದು ಜನಮೇಜಯನು ಪ್ರಶ್ನಿಸಿದನು. ಆಗ ವ್ಯಾಸಮುನಿಯು ಅಹಂಕಾರಾವೃತಂ ಸರ್ವಂ ಜಗತ್ ಸ್ಥಾವರ ಜಂಗಮಂ. ಬಂಗಾರದ ಆಭರಣಗಳೆಂದ ಮೇಲೆ ಒಡವೆಗಳಿಗೆ ಚಿನ್ನವು ಕಾರಣವೋ? ಚಿನ್ನವೇ ಆಭರಣಗಳ ಆಕಾರದಲ್ಲಿದೆ. ಚಿನ್ನವಿಲ್ಲದೆ ಆಕಾರಗಳು ಉಳಿಯಲಾರವು. ಹೀಗೆಯೇ ಅಹಂಕಾರವೆಂಬ ಕಾರಣದಿಂದ ಚರಾಚರ ಜಗತ್ತಾಗಿದೆ. ತ್ರಿಮೂರ್ತಿಗಳು ಅಹಂಕಾರದಿಂದ ಮೋಹಿತರಾಗಿರುವರು, ಸಂಸಾರಿಗಳಾಗಿ ಸಂಚರಿಸುತ್ತಿರುವರು. ವಶಿಷ್ಠನೇ ಮೊದಲಾದ ಸಪ್ತರ್ಷಿಗಳು ಅಹಂಕಾರ ಪರಂಪರೆಯ ಸುಳಿಯಲ್ಲಿರುವರು. ಇನ್ನು ದೇಹಧಾರಿಗಳಾದ ಅಲ್ಪಬುದ್ಧಿಯುಳ್ಳ ಮಾನವರ ಪಾಡೇನು? ಅಹಂಕಾರವಿಲ್ಲದೆ ಅವತಾರವೇ ಸಾಧ್ಯವಿಲ್ಲ. ಅವತರಿಸಿದ ಮೇಲೂ ಅಹಂಕಾರ ಕಾಮಾದಿ ದೋಷಗಳು ಕಂಡುಬಂದಿವೆ. ಪೂರ್ವದಲ್ಲಿ ಪುಣ್ಯಕರವಾದ ಸರಸ್ವತಿ ತೀರದಲ್ಲಿ ತಪಸ್ವಿಗಳಾದ ನರನಾರಾಯಣ ಮುನಿಗಳಿಗೂ ಭಕ್ತವರೇಣ್ಯ ಪ್ರಹ್ಲಾದನಿಗೂ ಪ್ರಚಂಡ ಯುದ್ಧವಾಯಿತೆಂದರೆ ನಂಬಲು ಸಾಧ್ಯವೇ? ಹೇಳುತ್ತೇನೆ ಕೇಳು. ಒಂದು ದಿನ ದೈತ್ಯರಾಜನ ರಾಜಧಾನಿಯಲ್ಲಿ ಚ್ಯವನ ಮಹರ್ಷಿಯು ನಡೆಯುತ್ತಿರಲು ಪ್ರಹ್ಲಾದರಾಜನು ಅವರನ್ನು ನೋಡಿ ಕೂಡಲೇ ಗೌರವದಿಂದ ಬರಮಾಡಿಕೊಂಡು ಸತ್ಕರಿಸಿದನು. ನಂತರ ಸಂಶಯಗ್ರಸ್ತನಾಗಿ, ಮುನಿಗಳೇ, ದೇವರಾಜ ಇಂದ್ರನು ನಿಮ್ಮನ್ನು ಇಲ್ಲಿಗೆ ಕಳುಹಿಸಿದನೇ? ನೀವು ಪಾತಾಳಲೋಕಕ್ಕೆ ಬರಲು ಕಾರಣವನ್ನು ತಿಳಿಸುವಿರಾ ಎಂದನು. ಚ್ಯವನ ಮಹರ್ಷಿಯು ನಕ್ಕು, ಮನಸ್ಸು ಎಷ್ಟು ಸಂಶಯಗಳನ್ನುಂಟು ಮಾಡುವುದು? ನಾನು ಬಂದ ಕಾರಣವೇ ಬೇರೆ. ನರ್ಮದಾ ನದಿಯಲ್ಲಿ ಸ್ನಾನ ಮಾಡಲು ಇಳಿದಾಗ ಮಹಾವಿಷಸರ್ಪವು ಕಾಲನ್ನು ಹಿಡಿಯಿತು. ಬಿಡಿಸಿಕೊಳ್ಳಲಾರದೆ ಹೆದರಿ ಮಹಾವಿಷ್ಣುವನ್ನು ಪ್ರಾರ್ಥಿಸಿದೆ. ಕೂಡಲೇ ಸರ್ಪವು ಭಯಪಟ್ಟು ನನ್ನನ್ನು ರಸಾತಳಕ್ಕೆ ಎಳೆದು ತಂದು ಬಿಟ್ಟುದರಿಂದ ಇಲ್ಲಿರುವ ವಿಷ್ಣುಭಕ್ತನಾದ ನಿನ್ನ ದರ್ಶನ ಮಾಡದೆ ಹೋಗಬಾರದೆಂದು ಬಂದೆನು. ಇದು ವಿಷ್ಣುವಿನ ಸಂಕಲ್ಪವೇ ಹೊರತು ಇಂದ್ರನ ವಂಚನೆ ಏನಿಲ್ಲ. ತೀರ್ಥಸ್ನಾನವು ಪರಮಪಾಪ ಪರಿಹಾರಕವು. ನಿಜವಾಗಿ ಮನಸ್ಸು, ಮಾತು, ದೇಹ ಶುದ್ಧವಾಗಿರುವವನಿಗೆ ಎಲ್ಲೆಡೆಯೂ ತೀರ್ಥವೇ. ಕೆಟ್ಟದ್ದನ್ನು ಆಲೋಚಿಸಬಾರದು, ಮಾತಿನಿಂದ ನಿಂದಿಸಬಾರದು, ಪಾಪಗಳನ್ನು ಮಾಡಬಾರದು.
ಪಿಬಂತಿ ಸರ್ವದಾ ಗಾಂಗಂ ಜಲಂ ಬ್ರಹ್ಮೋಪಮಂ ಸದಾ ಸ್ನಾನಂ ಕುರ್ವಂತಿ ದೈತ್ಯೇಂದ್ರ ತ್ರಿಕಾಲಂ ಸ್ವೇಚ್ಛಯಾ ಜನ. ಗಂಗಾ ತೀರದಲ್ಲಿ ವಾಸಿಸುವವರು ಗಂಗೆಯಲ್ಲಿ ಸ್ನಾನ ಗಂಗಾಪಾನ ಮಾಡುವರು. ಗಂಗೆಯು ಅವರ ಪಾಪವನ್ನು ತೊಳೆದರೂ ತಾನು ಪರಿಶುದ್ಧಳಾಗಿಯೇ ಇರುವುದರಿಂದ ಗಂಗೆಯು ಬ್ರಹ್ಮನಂತೆ ನಿರ್ಮಲಳು, ಬ್ರಹ್ಮ ಸಮಾನಳು ಎಂಬುದು ಸತ್ಯವು. ಆದರೆ ವಿಷಯಾಭಿಲಾಷಿಗಳು ಎಷ್ಟು ಬಾರಿ ಮುಳುಗಿದರೂ ಅವರ ಭಾಗಕ್ಕೆ ತೀರ್ಥಸ್ನಾನಗಳು ಫಲವನ್ನು ಕೊಡಲಾರವು. ಮನಃಶುದ್ಧಿ ಪ್ರಕರ್ತವ್ಯ ಸತತಂ ಶುದ್ಧಿ ಮಿಚ್ಛತ. ಸದಾ ಮನಸ್ಸು ಶುದ್ಧವಾಗಿರಬೇಕು. ಮನಸ್ಸು ಶುದ್ಧಿಯಾದರೆ ದ್ರವ್ಯಶುದ್ಧಿ, ದ್ರವ್ಯಶುದ್ಧಿಯಾದರೆ ಆಚಾರ ಶುದ್ಧಿ. ಸಜ್ಜನರ ಸಹವಾಸವೇ ಪವಿತ್ರ ತೀರ್ಥ. ರಾಜನ್, ದೇಹ ಗಟ್ಟಿಯಾಗಿರುವಾಗಲೇ ತೀರ್ಥಕ್ಷೇತ್ರಗಳಿಗೆ ಹೋಗಿ ಬಾ ಎಂದರು. ಪ್ರಹ್ಲಾದನು ಪ್ರಸನ್ನನಾದನು. ಚ್ಯವನರನ್ನು ಪೂಜಿಸಿ ಬೀಳ್ಕೊಟ್ಟನು. ತನ್ನ ಆತ್ಮಬಂಧುಗಳನ್ನು ಕರೆದುಕೊಂಡು ನೈಮಿಷಾರಣ್ಯಕ್ಕೆ ಪ್ರಯಾಣ ಹೊರಟನು. ಅನೇಕ ತೀರ್ಥಗಳಲ್ಲಿ ಸ್ನಾನ ಮಾಡಿ ಸಾಧು ಸಂತರನ್ನು ಸಂದರ್ಶಿಸಿ ಸೇವೆಗೈಯುತ್ತಾ ಸರಸ್ವತಿ ನದಿಗೆ ಬಂದನು. ಸಾರಸ್ವತ ತೀರ್ಥದಲ್ಲಿ ಮುಳುಗಿ ಅಚ್ಯುತನನ್ನು ಸ್ಮರಿಸುತ್ತಾ ದಾನಗಳನ್ನು ಮಾಡಿದನು. ನಂತರ ವಿಶ್ರಮಿಸಿಕೊಳ್ಳಲು ವಿಶಾಲವಾದ ಆಲದ ಮರದ ನೆರಳಿಗೆ ನಡೆದನು. ಅಲ್ಲಿ ಜಟಾವಲ್ಕಲ ಧಾರಿಗಳಾಗಿ ಕೃಷ್ಣಾಜಿನವನ್ನು ಹೊದ್ದ ಧರ್ಮನ ಪುತ್ರರಾದ ನರನಾರಾಯಣರು ಧನುರ್ಬಾಣಗಳನ್ನು ಹಿಡಿದು ಏಕಾಗ್ರತೆಯಿಂದ ಧ್ಯಾನಮಗ್ನರಾಗಿರುವುದನ್ನು ನೋಡಿ ಸಂದೇಹಗೊಂಡನು. ಋಷಿಗಳ ವೇಷದಲ್ಲಿ ಕ್ಷಾತ್ರದ ನಡವಳಿಕೆ ಎಂಥ ವಿಪರ್ಯಾಸ! ವರ್ಣಧರ್ಮವನ್ನು ಅತಿಕ್ರಮಿಸಿರುವರು. ಆಶ್ರಮ ವ್ಯವಸ್ಥೆಯು ಅಧೋಗತಿಗಿಳಿಯಿತು. ನಾನೂ ದೈವಭಕ್ತನೂ ರಾಜನೂ ಆಗಿ ಅನ್ಯಾಯವನ್ನು ಸಹಿಸಬಾರದು ಅಂದುಕೊಂಡನು. ಆ ಮಹಾತ್ಮರು ನರನಾರಾಯಣ ಮುನಿಗಳೆಂಬುದನ್ನು ಅರಿಯಲಾರದೆ ಹೋದನು. ಅಷ್ಟೇ ಅಲ್ಲ, ಅವರ ಬಳಿ ಅವಿಧೇಯನಾಗಿ ವರ್ತಿಸಿದನು. ಅವರ ವೇಷ ನಡತೆಯ ಬಗ್ಗೆ ವಾದಿಸಿದನು. ಪ್ರಹ್ಲಾದನ ವಿಚಿತ್ರ ವರ್ತನೆಯು ನರನಿಗೆ ನಗು ತಂದಿತು. ರಾಜ, ಯಾರಿಗೆ ಎಂಥ ಸಾಮರ್ಥ್ಯವೋ, ಯಾವುದರಲ್ಲಿ ಸಂತಸವೋ ಅವರು ಆ ಕಾರ್ಯವನ್ನು ಕುಶಲತೆಯಿಂದ ಮಾಡಿ ಫಲವನ್ನು ಪಡೆಯುವರು. ನಮ್ಮ ತಪಸ್ಸಿನ ತೇಜಸ್ಸನ್ನು ಸಂಪಾದಿಸುವುದು ಸರ್ವರಿಗೂ ಸಾಧ್ಯವಿಲ್ಲ. ಭ್ರಾಂತರು ತಿಳಿಯುವುದಕ್ಕೂ ಆಗದು. ಅಂಥವರು ತಿಳಿದವರೊಡನೆ ಚರ್ಚಿಸಲೂ ತೊಡಗಬಾರದು. ನೀನು ಜಂಭದ ಮಾತುಗಳನ್ನಾಡಬೇಡ. ಇಷ್ಟ ಬಂದ ಕಡೆ ಹೋಗು. ನಮ್ಮ ತಪಸ್ಸಿಗೆ ತೊಂದರೆಯನ್ನುಂಟು ಮಾಡಬೇಡ. ಕಾಲವು ಕಳೆಯುವುದು. ವ್ಯರ್ಥಾಲಾಪವನ್ನು ಬಿಡು ಎಂದನು. ನರನ ಪ್ರೀತಿಯ ಮಾತುಗಳು ಪ್ರಹ್ಲಾದನಿಗೆ ಪ್ರಿಯವಾಗಲಿಲ್ಲ. ಕೋಪದಿಂದ ಯುದ್ಧಕ್ಕೆ ಆಹ್ವಾನಿಸಿದನು. ಪರಸ್ಪರ ಬಾಣಪ್ರಯೋಗಗಳಾದವು. ಅಸ್ತ್ರ ಪ್ರತ್ಯಸ್ತ್ರಗಳ ವಿನಿಮಯವಾಯಿತು. ಉಭಯತ್ರಯರ ಪರಾಕ್ರಮವನ್ನು ವೀಕ್ಷಿಸಲು ಅಂತರಿಕ್ಷದಲ್ಲಿ ಅಮರರು ನೆರೆದರು. ರಾಕ್ಷಸರಾಜನಿಗೂ ದೇವದೇವನಿಗೂ ಯುದ್ಧವೆಂದರೆ ಆಶ್ಚರ್ಯವಲ್ಲವೇ? ನಾರದ ಪರ್ವತರು ಪರಮ ಕುತೂಹಲದಿಂದ ನೋಡುತ್ತಿದ್ದರು. ಪ್ರಹ್ಲಾದನ ಶಕ್ತ್ಯಾಯುಧವು 7 ಭಾಗ ಮಾಡಲ್ಪಟ್ಟಿತು.
ಪ್ರಹ್ಲಾದನ ಭಕ್ತಿ, ನಾರಾಯಣ ಮುನಿಯ ಶಕ್ತಿ ಕಲೆತರೆ ಲೋಕಕ್ಕೆ ಮುಕ್ತಿ ಎಂಬುದನ್ನರಿತ ವಿಷ್ಣುವು ಪ್ರಸನ್ನನಾಗಿ ಪ್ರತ್ಯಕ್ಷನಾದನು. ಪುಲಕಾಂಕಿತನಾದ ಪ್ರಹ್ಲಾದನು ದೇವದೇವ ಜಗನ್ನಾಥ ಭಕ್ತವತ್ಸಲ ಮಾಧವ, ಈ ಮುನಿಗಳಿಬ್ಬರನ್ನೂ ನಾನು ಸೋಲಿಸಲಾಗುತ್ತಿಲ್ಲಬೇಕೆ ಎಂದು ಪ್ರಾರ್ಥಿಸಿದನು. ಆಗ ಜಗನ್ನಾಥನು, ಪ್ರಹ್ಲಾದ, ಇವರೀರ್ವರು ಧರ್ಮ ಋಷಿಯ ಪುತ್ರರು, ಜಿತೇಂದ್ರಿಯರು, ಮುನಿವೃತ್ತಿಯಲ್ಲಿರುವರು, ನನ್ನ ಅಂಶವಾದ ನರನಾರಾಯಣರು. ಅವರೊಡನೆ ಕದನ ಮಾಡಬೇಡ, ಅವರ ತಪಸ್ಸಿಗೆ ಅಡ್ಡಿಯನ್ನುಂಟು ಮಾಡದಿರು ಎನ್ನಲು ಪ್ರಹ್ಲಾದನು ಪರಮಾತ್ಮನಿಗೆ ಪ್ರಣಾಮಗಳನ್ನು ಸಲ್ಲಿಸಿ ಪಾತಾಳಕ್ಕೆ ಹೋದನು. ಅಹಂಕಾರಕ್ಕೆ ವಶನಾಗಿ ನರನಾರಾಯಣರ ಮೇಲೆ ಯುದ್ಧ ಮಾಡಿದೆನಲ್ಲ ಎಂದು ಪ್ರಹ್ಲಾದನು ಪಶ್ಚಾತ್ತಾಪದಿಂದ ನೊಂದು ಮೊಮ್ಮಗ ಬಲೀಂದ್ರನಿಗೆ ರಾಜ್ಯ ನೀಡಿ ತಪಸ್ಸಿಗೆ ಹೋದನು. ಬಲಿಯು ರಾಜನಾದ ಮೇಲೆ ರಾಕ್ಷಸ ಭಾವದಿಂದ ರಣರಂಗಕ್ಕೆ ನಡೆದನು. ದೇವಾಸುರ ಯುದ್ಧವು ಮತ್ತೆ ಆರಂಭವಾಯಿತು. ಇಂದ್ರನು ವಿಷ್ಣುವಿಗೆ ಶರಣು ಹೋದನು. ಭಯಭೀತರಾದ ದಾನವರು ಕಾಲಿಗೆ ಬುದ್ಧಿ ಹೇಳಿದರು. ಬಂಧುಗಳೇ, ಶ್ರೀ ದೇವಿ ಮಹಾಭಾಗವತ ಶ್ರೀದೇವಿ ದಿವ್ಯ ದರ್ಶನ ಮುಂದುವರಿಯುತ್ತದೆ. ಅಲ್ಲಿಯ ತನಕ ನಮ್ಮ ಚಾನಲನ್ನು ನೋಡ್ತಾ ಇರಿ. ಎಲ್ಲ ವಿಡಿಯೋಗಳನ್ನು ನೋಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.